ಇಂದು ಚಿನ್ನದ ಬೆಲೆಯಲ್ಲಿ ನಿನ್ನೆಗಿಂತಲೂ ಇಳಿಕೆಯಾಗಿದೆ. ಕೊನೆಗೂ ಕೂಡ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಾಣ್ತಾ ಬರ್ತಾ ಇದ್ದು, August 1, 2025 ಇಂದು ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಾಣ್ತಾ ಇದೆ. ಹಾಗಾದರೆ ಸದ್ಯಕ್ಕೆ ಎಷ್ಟು ಇಳಿಕೆ ಆಗಿದೆ, ನಿನ್ನೆ ಎಷ್ಟಿತ್ತು, ಇಂದಿನ ರೇಟ್ ಎಷ್ಟೆಷ್ಟಿದೆ, ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಇವಾಗಲೇ ಪೇಜ್ನ ಫಾಲೋ ಮಾಡಿ. ಸದ್ಯ ಇವತ್ತು ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿದ್ದು, 18 ಕ್ಯಾರೆಟ್ ಚಿನ್ನದ ಬೆಲೆಯನ್ನು ನೋಡೋದಾದ್ರೆ 1 ಗ್ರಾಮ್ಗೆ ಇವತ್ತು 7487 ರೂಪಾಯಿ ಇತ್ತು. ನಿನ್ನೆ 7503 ರೂಪಾಯಿ ಇತ್ತು. ಇಂದು 16 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದೆ. 8 ಗ್ರಾಮ್ ಚಿನ್ನದ ಬೆಲೆ ಇಂದು 59,896 ರೂಪಾಯಿ ಆಗಿದೆ. ನಿನ್ನೆ 60,024 ರೂಪಾಯಿ ಇತ್ತು. ಇಂದು 128 ರೂಪಾಯಿ ಅನ್ನುವಂಥದ್ದು ಇಳಿಕೆಯಾಗಿದೆ. 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 74,870 ರೂಪಾಯಿ ಆಗಿದೆ. ನಿನ್ನೆ 75,030 ರೂಪಾಯಿ ಇತ್ತು. ಇಂದು 160 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದೆ. 100 ಗ್ರಾಮ್ ಚಿನ್ನದ ಬೆಲೆ ಇಂದು 7,48,700 ರೂಪಾಯಿ ಇದೆ. ಇನ್ನು 7,50,300 ರೂಪಾಯಿ ಇತ್ತು. ಇನ್ನು 1600 ರೂಪಾಯಿ ಅನ್ನುವಂಥದ್ದು ಇಳಿಕೆಯಾಗಿದೆ. ಅದೇ ರೀತಿ 22 ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದರೆ ಇವತ್ತು 1 ಗ್ರಾಮಿಗೆ 9150 ರೂಪಾಯಿ ಇದೆ. ನಿನ್ನೆ 9170 ರೂಪಾಯಿ ಇತ್ತು. ಇಂದು 20 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದೆ. 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 73,200 ರೂಪಾಯಿ ಆಗಿದೆ. ನಿನ್ನೆ 73,360 ರೂಪಾಯಿ ಇತ್ತು. ಇಂದು 160 ರೂಪಾಯಿ ಅನ್ನುವಂಥದ್ದು ಇಳಿಕೆಯಾಗಿದೆ. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 91,500 ರೂಪಾಯಿ ಆಗಿದೆ. ನಿನ್ನೆ 91,700 ರೂಪಾಯಿ ಇತ್ತು. ಇಂದು 200 ರೂಪಾಯಿ ಅನ್ನುವಂಥದ್ದು ಇಳಿಕೆಯಾಗಿದೆ. 100 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 9,15,000 ರೂಪಾಯಿ ಆಗಿರುವಂಥದ್ದು. ನಿನ್ನೆ 9,17,000 ರೂಪಾಯಿ ಇತ್ತು. ಇಂದು ಬರೋಬ್ಬರಿ 2,000 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಇಳಿಕೆಯಾಗಿದೆ. ಸದ್ಯ 1 ಗ್ರಾಮ್ ಚಿನ್ನದ ಬೆಲೆ ಇಂದು 9982 ರೂಪಾಯಿ ಇದೆ. ನಿನ್ನೆ 10,003 ರೂಪಾಯಿ ಇತ್ತು. ಇಂದು 21 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದೆ. 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 79,856 ರೂಪಾಯಿ ಇದೆ. ನಿನ್ನೆ 80,024 ರೂಪಾಯಿ ಇತ್ತು. ಇಂದು 168 ರೂಪಾಯಿ ಅನ್ನುವಂಥದ್ದು ಇಳಿಕೆಯಾಗಿದೆ. 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 99,820 ರೂಪಾಯಿ ಇದೆ. ನಿನ್ನೆ 1,00,030 ರೂಪಾಯಿ ಇತ್ತು. ಇಂದು ಬರೋಬ್ಬರಿ 210 ರೂಪಾಯಿ ಅನ್ನುವಂಥದ್ದು ಇಳಿಕೆಯಾಗಿದೆ. 100 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 9,98,200 ರೂಪಾಯಿ ಆಗಿದೆ. ನಿನ್ನೆ 10,00,300 ರೂಪಾಯಿ ಇತ್ತು. ಇಂದು ಬರೋಬ್ಬರಿ 2100 ರೂಪಾಯಿ ಅನ್ನುವಂಥದ್ದು ಚಿನ್ನದ ಬೆಲೆಯಲ್ಲಿ ಇಳಿಕೆಯಾಗಿರುವಂಥದ್ದು. ಇಂದು August 1 ಒಟ್ಟಿನಲ್ಲಿ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಪ್ರತಿನಿತ್ಯವೂ ಕೂಡ ಚಿನ್ನದ ಬೆಲೆಯನ್ನು ತಿಳಿಯಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಪೇಜನ್ನು ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.